Hello my dear friends, welcome to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನೋಡಿ ಬೆಳ್ಳುಳ್ಳಿ ಮೊಸರು ಖಾರ ಅಂತ ಸೂಪರಾಗಿರೋ ಹೊಸ ಡಿಶ್ ಮಾಡ್ತಾಯಿದ್ದೀನಿ ನೋಡಿ. ಅನ್ನಕ್ಕೆ ಚಪಾತಿಗೆ ಎಲ್ಲ ಸಖತ್ತಾಗಿರುತ್ತೆ, ಟ್ರೈ ಮಾಡಿ ಒಂದು ಸತಿ. ನಾನಿವಾಗ ನೋಡಿ ಒಂದು ಸ್ಪೂನು ಜೀರಿಗೆ, ಒಂದು ಫುಲ್ ಬೆಳ್ಳುಳ್ಳಿ, ಮೊಸರು ಒಂದು ಬಟ್ಲು, ಅರಿಶಿನ ಒಂದು ಸ್ಪೂನು, ಅಚ್ಕಾರದ ಪುಡಿ 1-2 ಸ್ಪೂನು, ಬೆಣ್ಣೆ, ಒಗ್ಗರಣೆಗೆ ಉಪ್ಪು, ಇವಿಷ್ಟು ತೊಗೋತಾ ಇದ್ದೀನಿ. ನಾನು ಇದಕ್ಕೆ ನೋಡಿ ಫಸ್ಟು ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂಡಿದ್ದೀನಿ, ಸಿಪ್ಪೆ ಬಿಡಿಸ್ಕೊಂಡು ಅದನ್ನ ಕುಟ್ಕೋತಾ ಇದ್ದೀನಿ. ಫಸ್ಟ್ ಜೀರಿಗೆ ಕುಟ್ಕೊಂಬಿಡಿ, ಆಮೇಲೆ ಬೆಳ್ಳುಳ್ಳಿ ಕುಟ್ಕೊಳ್ಳಿ. ಎರಡು ಮಿಕ್ಸಾಗಿ ಚೆನ್ನಾಗಾಗುತ್ತೆ. ಬಾಯಿಗೆಲ್ಲ ಜೀರಿಗೆ ಸಿಗಲ್ಲ, ನುಣ್ಣಗಾಗಬೇಕು ಜೀರಿಗೆ. ನಾನು ಮೊದಲೇ ಹಾಕೊಂಬಿಟ್ಟೆ. ನೀವೆಲ್ಲ ಫಸ್ಟೇ ಜೀರಿಗೆ ಹಾಕ್ಕೊಂಡು ನೈಸ್ ಸ್ಪೂನಾಗಿ ಕುಟ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡು ನೋಡಿ ಹೀಗೆ ಕುಟ್ಟಿ ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ಅಚ್ಕಾರದ ಪುಡಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ ನಾನೊಂದು 2 ಸ್ಪೂನ್ ಹಾಕೋತಾ ಇದ್ದೀನಿ ನೋಡಿ, 1.5 ಸ್ಪೂನ್ 2 ಸ್ಪೂನ್ ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಬೌಲ್ಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಕಲಸಿ ಸ್ವಲ್ಪ ಗಟ್ಟಿಯಾಗಿ ಕಲಸಿಟ್ಕೊಳ್ಳಿ. ನೋಡಿ ಸ್ವಲ್ಪ ಒಂದು ಕಾಲು ಬಟ್ಲಷ್ಟು ನೀರು ಹಾಕೋತಾ ಇದ್ದೀನಿ ನಾನು. ಅದನ್ನ ಕಲಸಿಟ್ಕೊಳ್ಳಿ, ರೆಡಿ ಮಾಡಿ ಇಟ್ಕೊಳ್ಳಿ, ಕಲಸಿ ನೋಡಿ ಹಿಂಗೆ. ಆಮೇಲೆ ನೆಕ್ಸ್ಟ್ ನಾನೇನು ಮಾಡ್ತಾಯಿದ್ದೀನಿ, ಒಂದು ಪಾತ್ರೆಗೆ ಬೆಣ್ಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಬೆಣ್ಣೆ ಹಾಕೋಬೇಕು, ಇದಕ್ಕೆ ಎಣ್ಣೆ ಹಾಕೊಂಬೇಡಿ, ಬೆಣ್ಣೆ ಹಾಕ್ಕೊಳ್ಳಿ. ಬೆಣ್ಣೆ ಸ್ವಲ್ಪ ಕರ್ಗಿದ ಮೇಲೆ ನಾವು ಇಲ್ಲಿ ಜಜ್ಜಿಟ್ಕೊಂಡಿದ್ದೀವಲ್ಲ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟು ಅದರದ್ದು ಬೆಳ್ಳುಳ್ಳಿದು ಸ್ವಲ್ಪ ಘಮ ಬರಬೇಕು, ಅಲ್ಲಿವರೆಗೂ ಸ್ವಲ್ಪ ಆಡಿಸ್ತಾಯಿರಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ ಕಲಸಿಟ್ಕೊಂಡಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೋಡಿ ಹಿಂಗೆ ಆಡಿಸ್ತಾಯಿರಿ, ಸ್ವಲ್ಪ ಗಟ್ಟಿ ಆಗಬೇಕು ಅದು, ಅಲ್ಲಿವರೆಗೆ ಹಿಂಗೆ ಫ್ರೈ ಮಾಡ್ತಾಯಿರಿ. ಅದು ಒಂದು ಕುದಿ ಬರಬೇಕು, ಅಲ್ಲಿವರೆಗೂ ಆಡ್ಕೊಂಡು ಆಮೇಲೆ ನೆಕ್ಸ್ಟ್ ಉಪ್ಪು ಹಾಕ್ಕೊಳ್ಳಿ ಸ್ವಲ್ಪ. ಅದಕ್ಕೆ ಉಪ್ಪು ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸಿ ಫ್ರೆಂಡ್ಸ್. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೋಡಿ ಅರಿಶಿನ ಹಾಕೋತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡಿ ಕುದಿಸಿ. ನೆಕ್ಸ್ಟ್ ಹಿಂಗೆ ಒಂದೆರಡು ಕುದಿ ಬಂದಾದಮೇಲೆ ಮೊಸರು ಹಾಕ್ಕೊಳ್ಳಿ. ಸ್ವಲ್ಪ ಖಾರ, ಅಚ್ಕಾರದ ಪುಡಿದು ಖಾರ ಹೋಗಬೇಕು. ನೆಕ್ಸ್ಟು ಮೊಸರು ಹಾಕ್ಕೊಳ್ಳಿ. ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸಿ ಫ್ರೆಂಡ್ಸ್, ಚೆನ್ನಾಗಿ ಆಡಿಸ್ತಾ ಇರಿ, ಚೆನ್ನಾಗಾಗುತ್ತೆ, ಗ್ರೇವಿ ಟೈಪ್ ಬರುತ್ತೆ. ಮೊಸರನ್ನ ಸ್ವಲ್ಪ ನೀವು ಕಡ್ಕೊಳ್ಳಿ, ಆಮೇಲೆ ಹಾಕಿ, ಈ ಥರ ಇದು ಬರೋಲ್ಲ. ಮೊಸರು ಹಾಕ್ಕೊಂಡು ನೋಡಿ, ಖಾರ ಬೇಕಾದವರು ಈಗಲೇ ಹಾಕ್ಕೊಳ್ಳಿ, ಇನ್ನೊಂದು ಸ್ವಲ್ಪ ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲದಿದ್ರೆ ಏನು ಬೇಡ. ಮೊಸರು ಹುಳಿ ಇರುತ್ತೆ, ಖಾರ ನೋಡ್ಬಿಟ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಕುದಿಬೇಕಿದು, ಆಡಿಸ್ತಾ ಇರಿ.
ಗಟ್ಟಿ ಆಗುತ್ತೆ. ಸ್ವಲ್ಪ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಚೆನ್ನಾಗಿ ಕುದಿಸಿ, ತೆಳ್ಳಗೆ ಸ್ವಲ್ಪ ಬೇಕು ನೋಡಿ. ಎಷ್ಟು ಈಗ ನೋಡಿ ಗ್ರೇವಿ ಟೈಪ್ ಬಂದಿದೆ ನೋಡಿ ಫ್ರೆಂಡ್ಸ್. ಈ ಥರ ಮಾಡ್ಕೊಳ್ಳಿ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಸೂಪರ್ ಕಾಂಬಿನೇಷನ್ನು ನೋಡಿ. ಅಲ್ಲಿ ಸೈಡ್ಗೆ ಹಾಕ್ಕೊಂಡು ಕಲಸಿ ತಿಂದರೆ ಸೂಪರಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಓನ್ಲಿ 5 ಮಿನಿಟ್ಸ್ ಆಗುತ್ತೆ ಅಷ್ಟೇ ಫ್ರೆಂಡ್ಸ್. ಸಖತ್ತಾಗಿರುತ್ತೆ ನೋಡಿ. ಇದೇ ಇಷ್ಟ ಆದರೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಟ್ಟು ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ. Thank you friends.